ತರುಣ್ ಸರ್, ಈ ಸ್ಕ್ರಿಪ್ಟ್ ಇದೆಯಲ್ಲ,
ಹಾ ಸರ್ ಸರ್ ಕೇಳಿ. ಹಾ ಸರ್.
ಆ, ಈ ಸ್ಕ್ರಿಪ್ಟ್ ಇದೆಯಲ್ಲ, ಭೂ ಸುಧಾರಣೆ ಕಾಯ್ದೆ ಬಗ್ಗೆ ನೀವು ತಗೊಂಡಿರೋದು, ಇದು ಆಕ್ಚುಲಿ ನ್ಯಾಷನಲ್ ಲೆವೆಲ್ ಎಲ್ಲ ಕಡೆನೂ ಒಂದೇ ಸರಿ ಜಾರಿ ಬಂದಿದೆ ಅನ್ಕೊಂತೀನಿ ನಾನು. ಸೊ ಇಂಥ ಒಂದು ಸಬ್ಜೆಕ್ಟ್ ಇದ್ದಾಗ ರಾಕ್ಲೈನ್ ಸರಿ ನೀವು ಕತೆ ಹೇಳುವಾಗ ಅಥವಾ Darshan ಸರಿ ಕತೆ ಹೇಳಿ, ಇದನ್ನ ಈಗ ಇಂಥ ಕಂಟೆಂಟ್ಗಳು ಎಲ್ಲ ಕಡೆನೂ ಆಪ್ಟ್ ಆಗಿರೋದು. ಇವಾಗ ಪ್ಯಾನ್ ಪ್ಯಾನ್ ಇಂಡಿಯಾ ಮಾಡಿ ಸಿನಿಮಾ ಗೆಲ್ಬೋದಿತ್ತು ಅಂತ ಈಗ ಮಿಸ್ ಮಾಡ್ಕೊಂಡಿದೀವಿ ಅಂತ ನಿಮ್ಗಾಗ್ಲಿ ರಾಕ್ಲೈನ್ ಸರಿಗಾಗ್ಲಿ ಹಾಗೆ ಅನಿಸ್ತಾ ಇದೆಯಾ ಸರ್? ಅಂದ್ರೆ ಇದು ಕಂಟೆಂಟ್ ಎಲ್ಲ ಕಡೆನೂ ತುಂಬಾ ಪ್ರಚಾರ ಮಾಡಿ ಈ ಬ್ಲಾಕ್ ಬಸ್ಟರ್ ಎಲ್ಲ ನೋಡಿದ್ರೆ ಎಲ್ಲ ಕಡೆ ಗೆಲ್ಲುತ್ತೆ ಅನ್ಸುತ್ತೆ. ಸೊ ಅದು ಮಿಸ್ ಆಯ್ತಾ ಅನ್ಸುತ್ತಾ ಅಂದ್ರೆ?
ಸರ್, ನನಗೇನು ಆ ಥರ ರಿಗ್ರೆಟ್ಸ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಬಟ್ ಅಗೇನ್ ನೀವು ಹೇಳ್ದಂಗೆ ಹೌದು, ಆ, ಆ, ಭೂ ಸುಧಾರಣೆ ಕಾಯ್ದೆ ಜಾರಿ ಆಗಿದಾಗ ಇಡೀ ಇಂಡಿಯಾದಲ್ಲಿ ಜಾರಿ ಆಯ್ತದು. ಬಟ್ ಎಲ್ಲಾ ಸ್ಟೇಟಲ್ಲೂ ತಗೊಳ್ಳಿಲ್ಲ ಸರ್ ಅದನ್ನ. ಕೆಲವೊಂದು ಸ್ಟೇಟ್ಗಳು ಮಾತ್ರನೇ ಅದನ್ನ ಸ್ಟ್ರಾಂಗ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ, ಅದ್ರಲ್ಲಿ ಒಂದು ಕರ್ನಾಟಕ. ನಿಮಗೆ ತಮಿಳ್ನಾಡಾಗ್ಲಿ, ಆಂಧ್ರ ಪ್ರದೇಶ ಹೋಗಿದ್ದಂತ ಆಂಧ್ರ ಪ್ರದೇಶ ಅವರೆಲ್ಲ ತಗೊಳ್ಳಿಲ್ಲ ಅದನ್ನ. ಅಲ್ಲೊಂದು ಕಾನ್ಫ್ಲಿಕ್ಟ್ ನಡೀತಾನೆ ಇತ್ತು. ಅಗೇನ್ ನೀವು ನಾರ್ತ್ ಸೈಡ್ ಹೋದ್ರೆ ಕೆಲವೊಂದು ಸ್ಟೇಟ್ಗಳು ಮಾತ್ರನೇ ಅದು ಅದು ಅಕ್ಸೆಪ್ಟ್ ಮಾಡ್ಕೊಂಡು, ಪಂಜಾಬ್ ಆಗಿರ್ಬೋದು, ಮಧ್ಯಪ್ರದೇಶ್. ಸೊ ಕೆಲವೊಂದ್ ಕಡೆ ಆಗ್ತಿತ್ತು, ಕೆಲವೊಂದ್ ಕಡೆ ಆಗ್ತಿರ್ಲಿಲ್ಲ. ತುಂಬಾ ಕಾನ್ಫ್ಲಿಕ್ಟ್ಸ್ ಆ ಟೈಮಲ್ಲಿ ನಡೆದಿದೆ. ಸೊ ನಾವು ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ಒಂದು. ಅಂಡ್ ಒಂದು ಸಿನಿಮಾ ರೀಚ್ ಆಗ್ಬೇಕು ಅಂದ್ರೆ ಸರ್, ನನ್ ಅದು ಎಲ್ಲಾ ಭಾಷೆಗಳಲ್ಲೂ ಕನೆಕ್ಟ್ ಆಗುವಂತದ್ದೇ ಆಗ್ಬೇಕು ಅಂತ ನನ್ ನನ್ ನಾನು ನಂಬಲ್ಲ ಸರ್. ನಾನ್ ನಂಬೋದು ಒಂದೇ, ಅವ್ರೆಲ್ಲಾರ್ಗೂ ಬೇಕಾಗಿರೋ ಭಾಷೆ ಅರ್ಥ ಮಾಡ್ಕೊಳಕ್ ಅಷ್ಟೇನೆ. ಬಟ್ ಅವ್ರು ನೋಡಕ್ ಇಷ್ಟಪಡೋದು.